ನಮಸ್ತೆ, PeepalTV ಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಡುಗಡೆಯಾದ ಸಿನಿಮಾ ಎರಡು ವರ್ಷ ಪೂರೈಸಿರುವ ಹಿನ್ನೆಲೆಯಲ್ಲಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಚರ್ಚೆಗೆ ದಾರಿಯಾಗಿದೆ. ಯಾಕಂದ್ರೆ ಆ ಸಿನಿಮಾ ಕಥೆನೇ ಅಂತದ್ದು. ಹಾಗಾದ್ರೆ ಆ ಸಿನಿಮಾ ಯಾವುದು, ಆ ಸಿನಿಮಾದಲ್ಲಿ ಇರೋದಾದ್ರೂ ಏನು ಎಂಬುದನ್ನು ತಿಳಿಸ್ತೀನಿ. ನಾನು ನಾಗಾರ್ಜುನ್ ಹಿರೇಮೆಗಗೆರೆ. ಈ ವಿಡಿಯೋ ಹೋಗೋಕ್ಕೂ ಮುಂಚೆ ನೀವಿನ್ನೂ ನಮ್ಮ PeepalTV YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ ಅನ್ನ ಫಾಲೋ ಮಾಡೋದನ್ನ ಮರಿಬೇಡಿ. Political power is the master key ಅಂತ ಬಾಬಾ ಸಾಹೇಬ್ರು ಅಂದೇ ಹೇಳ್ಬಿಟ್ಟಿದ್ದಾರೆ. ಈ ಪೊಲಿಟಿಕಲ್ ಪವರ್ ಎಂತ ಕೆಲಸ ಮಾಡ್ತದೆ ಅಂತ ಭಾರತದ ರಾಜಕೀಯ ಪರಂಪರೆ ಅಂದಿನಿಂದಲೂ ನಿರೂಪಿಸ್ತಾನೆ ಇದೆ. ಆ ಪರಂಪರೆಯ ಮುಂದುವರಿಕೆಯಾಗಿ Mari Selvaraj Maamannan ಅನ್ನ ತೆರೆದಿಟ್ಟಿದ್ದಾರೆ. ಪರ್ಷಿಯಾದಿಂದ ಬಂದ ದನವನ್ನ ಗೋವು ಎಂಬ ಹೆಸರಿನಲ್ಲಿ ಪವಿತ್ರವನ್ನಾಗಿಸಿ ಪೂಜಿಸ್ತಾ ಆ ನೆಲದ ಮೂಲ ನಿವಾಸಿ ಪ್ರಾಣಿಯಾದ ಎಮ್ಮೆಯನ್ನ ಕಡೆಗಣಿಸಿದಂತೆ ಈ ನೆಲದ ಮತ್ತೊಂದು ಮೂಲ ನಿವಾಸಿ ಪ್ರಾಣಿ ಹಂದಿಯನ್ನು ಕೂಡ ತುಚ್ಛವಾಗಿ ಕಾಣಲಾಗ್ತಾ ಇದೆ. ಅದನ್ನ ಸಾಕುವವರಿಗೆ ಒಂದು ಜಾತಿ ಅಂಟಿಸಲಾಗಿದೆ. ಆ ಜಾತಿ ಈ ವರ್ಗ ವ್ಯವಸ್ಥೆಯಲ್ಲಿ ಕಡೆಯ ಸಾಲಿನಲ್ಲಿ ನಿಲ್ಲಿಸಲಾಗಿದೆ. ಅದನ್ನ ಎಷ್ಟು ಕೆಳಮಟ್ಟಕ್ಕೆ ನಿಲ್ಲಿಸಲಾಗಿದೆ ಅಂದ್ರೆ, ಪ್ರಕೃತಿ ದತ್ತವಾದ ನೀರನ್ನು ಮುಟ್ಟಿದ್ರೂ ಮೇಲ್ವರ್ಗ ಸಹಿಸಿಕೊಳ್ಳಲಾಗದಷ್ಟು ಎತ್ತರಕ್ಕೆ. ಇಲ್ದಿದ್ರೆ ಖುಷಿಯಿಂದ ಬಾವಿಗೆ ಇಳಿದು ಈಜಾಡುವ ಹಂದಿ ಸಾಕಾಣಿಕೆ ಮಾಡುವವರ ಮಕ್ಕಳನ್ನ ಕಲ್ಲು ಒಡೆದು ಕೊಲ್ತಾ ಇರಲಿಲ್ಲ. ಇದೇ ತಮಿಳುನಾಡಿನಲ್ಲಿ ಅರವತ್ತರ ದಶಕದಲ್ಲೇ ಕೆಳಜಾತಿಯ ಮಕ್ಕಳು ನೀರ್ ಕುಡಿತಾರ ಅಂತ ಬಾವಿಗೆ ಕರೆಂಟ್ ಕೊಟ್ಟು ಎಂಟು ಮಕ್ಕಳನ್ನ ಕೊಂದು ಹಾಕಿದ ಭೀಕರ ಘಟನೆ ಕಣ್ಣಿಗೆ ಕಟ್ಟುತ್ತದೆ. ಕೊಲೆಯಾದ ಮಕ್ಕಳಿಗಾಗಿ ನ್ಯಾಯ ಕೇಳಲು ಬಂದವರನ್ನ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಕಟ್ಟಿ ಹಾಕಲಾಗುತ್ತೆ. ನಾಲ್ಕು ಜನ ಮಾಡಿದ ತಪ್ಪಿಗೆ ಶಿಕ್ಷೆಯಾಗಬೇಕಾಗಿರುವಾಗ ಅದು ನಲವತ್ತು ಕುಟುಂಬಗಳ ಭಾವನೆಗಳಿಗೆ ಧಕ್ಕೆಯಾಗುತ್ತದೆ. ಅವರೊಳಗಿನ ಜಾತಿ ಪ್ರಜ್ಞೆ ಕೆರಳಿದ್ರೆ ಅಧಿಕಾರವೇ ಹೋಗಿಬಿಡುತ್ತದೆ ಅಂತ ಮಾಮಣ್ಣನನ್ನ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಲಾಗುತ್ತೆ. ಅವರ ಬಾಯಿಯನ್ನ ಕಟ್ಟಿ ಹಾಕಲಾಗುತ್ತೆ. ಇದಂತೂ ನದಿ ನೀರಿನ ಹಂಚಿಕೆಯ ಸಮಸ್ಯೆಗಾಗಿ ತನ್ನ ರಾಜ್ಯವನ್ನೇ ತೊರೆದು ನೋವು ನುಂಗಿ ಜಗದ ಏಳಿಗೆಗಾಗಿ ಜ್ಞಾನವನ್ನ ಅರಸಿ ಹೊರಟ ಬುದ್ಧ ನೆನಪಾಗ್ತಾನೆ. ಮೇಲ್ನೋಟಕ್ಕೆ ಬುದ್ಧನಂತೆ ಕಾಣಿಸುವ ಮಾಮಣ್ಣನಲ್ಲಿ ಕೋರೆಗಾಂವ್ನ ಸಿದ್ಧನಾಥನು ಕೂಡ ಎಚ್ಚರದಲ್ಲಿರ್ತಾನೆ. ಒಂದು ಕ್ಷೇತ್ರದ ಪ್ರಭಾವಿ ಹಾಗೂ ವಿನಮ್ರ ಶಾಸಕನಾಗಿದ್ರು ಮೇಲ್ಜಾತಿಯ ಸಣ್ಣ ಹುಡುಗರ ಮುಂದೆ ನಿಂತೇ ಇರಬೇಕೆಂಬ ಕಟ್ಟಳೆಯನ್ನ ಹೇರಲಾಗುತ್ತೆ. ಅಂದ್ರೆ ಕೆಳಜಾತಿಯ ಹಿರಿಯರನ್ನ ಮೇಲ್ಜಾತಿಯ ಸಣ್ಣ ಹುಡುಗರು ಈಗ್ಲೂ ಹೋಗೋ ಬಾರೋ ಎಂದೋ ಅದೇ ಕೆಳಜಾತಿಯ ದೊಡ್ಡವರು ಮೇಲ್ಜಾತಿಯ ಮಕ್ಕಳನ್ನ ಬುದ್ಧಿ, ಚಿಕ್ಕಯಜಮಾನ್ರೆ, ದಣಿ ಅಂತೆಲ್ಲ ಕರೀತಾರಲ್ಲ ಹಾಗೆ. ಕೆಳಜಾತಿಯ ಹಿರಿಯರ ಈ ಗುಲಾಮಿ ಮನಸ್ಥಿತಿಯನ್ನ ಸರಿ ಮಾಡುವುದು ವಿದ್ಯೆ. ಅಂದ್ರೆ ಸರಿಯಾದ ಶಿಕ್ಷಣ ಪಡೆದ ಕೆಳಜಾತಿಯ ಹಿರಿಯರ ಮಕ್ಕಳು. ಅದಕ್ಕೆ ಪೂರಕವಾಗಿ Maamannan ಹೇಳೋದು ಹೀಗೆ: ನನ್ನ ಹೆಸರು Maamannan, ಚಕ್ರವರ್ತಿ ಅಂತ ನನ್ನ ಅಪ್ಪ ಇಟ್ಟ. ಆದ್ರೆ ಊರಿನ ಜನ ನನ್ನನ್ನ ಮಣ್ಣು ಅಂತ ಕರಿತಿದ್ರು. ಒಂದು ದಿನ ಅಪ್ಪ ನನ್ನ ಕೇಳಿದೆ, ನನ್ನನ್ ಯಾಕೆ ಮಣ್ಣು ಅಂತ ಕರೀತಾರೆ ಅಂತ. ಅಪ್ಪ ನಗುತ್ತಾ ಹೇಳಿದ, ಅದು ಪ್ರೀತಿಯಿಂದ ಬಿಡು ಅಂತ. ಆದ್ರೆ ನನ್ನ ಮಗ ವೀರ ಬೆಳೆದ, ವಿದ್ಯೆಯನ್ನ ಕಲಿತ, ಯಾರಾದ್ರೂ ನನ್ನ ಮಣ್ಣು ಅಂದ್ರೆ ಅವರ ಮೇಲೆ ಜಗಳಕ್ಕೆ ಬೀಳ್ತಿದ್ದ. ನನ್ನ ಹೆಸರಿನ ಮಹತ್ವವನ್ನು ತಿಳಿಸಿದ. ಊರಿನ ಜನರ ದೃಷ್ಟಿಯಲ್ಲಿ ಮಣ್ಣು ಆಗಿದ್ದ ನಾನು ನನ್ನ ಮಗನಿಂದ ಇಂದು ನಿಮ್ಮ ಮುಂದೆ Maamannan ಅಂದಾಗಿದ್ದೇನೆ. ಈ ಮಾತುಗಳಲ್ಲಿ ಕೆಳಜಾತಿಗಳ ಪರಂಪರೆಗಳು, ತಲೆಮಾರುಗಳು ಪಟ್ಟ ಪಾಡು ಮತ್ತೆ ಪ್ರಯಾಸದ ಇತಿಹಾಸ ಇದೆ. ಹೊಸ ತಳಿಯ ನಾಯಿಗಳ ದಾಳಿ ಇಟ್ಟಾಗ ಅದಕ್ಕೆ ಕನಿಷ್ಠ ಪ್ರತಿರೋಧ ತೋರದ ಅಸಹಾಯಕ ದುಸ್ಥಿತಿಯ ಚರಿತ್ರೆ ಇದೆ. ಆ ಚರಿತ್ರೆಯನ್ನ, ಇತಿಹಾಸವನ್ನ ಸರಿಪಡಿಸಲು ವಿದ್ಯೆ ಕಲಿತ ಮಗ ಜಾತಿ ಕುಲರ ಮುಂದೆ ಗತ್ತಿನಿಂದ ಕುರ್ಚಿಯಲ್ಲಿ ಕೂರು ಎಂದಾಗ ಕೂರಲು ಎದರದ ಅಸಂಖ್ಯಾತ ಮಾಮಣ್ಣನ ಅಗತ್ಯವಿದೆ. ನಾನು ಕೂಡ ಕುರ್ಚಿಯಲ್ಲಿ ಕೂರಲು ಅರ್ಹನೆಂದು ನಂಬಿ ಕೂತ ಅಪ್ಪನನ್ನು ಕಾಪಾಡುವಷ್ಟು ಪ್ರತಿರೋಧದ ಶಕ್ತಿ ಮಗನಿಗೂ ಅಗತ್ಯ. ಆ ಪ್ರತಿರೋಧ ಶಕ್ತಿ ಅಗತ್ಯವನ್ನೇ Mari Selvaraj ಇಂಟರ್ವಲ್ ಬ್ಲಾಕ್ ನಲ್ಲಿ ಕಟ್ಕೊಡ್ತಾರೆ. ನಿನಗಿಂತ ಮೇಲಿನವರ ಎದುರು ಬೇಕಾದ್ರೂ ಸೋಲು, ನಿನ್ನ ಜೊತೆಗಿರುವ ಜನರಿಂದಾದ್ರೂ ಸೋತು ಬಿಡು, ಆದ್ರೆ ನಿನಗಿಂತ ಕೆಳಗಿನವರ ಕೈಯಲ್ಲಿ ಸೋಲ್ಬೇಡ, ಹಾಗೆ ಸೋಲೋದು ನೀನು ಸಾಯುವುದಕ್ಕೆ ಸಮ ಅಂತ ರತ್ನವೇಲುವಿಗೆ ಅವನ ಅಪ್ಪ ತಲೆಗೆ ತುಂಬಿಟ್ಟಿರ್ತಾರೆ. ಇದೇ ಅಲ್ವೇ ಶೂದ್ರ ಜಾತಿಯ ಜನಗಳಿಗೆ ಬ್ರಾಹ್ಮಣ್ಯ ತುಂಬಿರುವಂತ ವಿಷ. ಹಾಗಾದ್ರೆ ಇದೇ ವಿಷವಲ್ವೇ ಕಂಬಾಲಪಲ್ಲಿಯ ದಲಿತರನ್ನ ಸುಟ್ಟದ್ದು. ರತ್ನವೇಲುವಿನ ಎದೆಯೊಳಗೆ ಕೊತ್ತ ಕೊತ್ತ ಕುರಿಯುತ್ತಿರುವ ಈ ವಿಷ ತನ್ನನ್ನು ಇನ್ನೇನು ಸುಟ್ಟು ಹಾಕುತ್ತದೆ ಅಂತ ಅಂದಾಗ ಮಾಮಣ್ಣನ ಒಳಗಿನ ಸಿದ್ಧನಾಕನ ಎಚ್ಚರವಾಗ್ತಾನೆ. ತನ್ನ ಕೈಗೆ ಬಂದೂಕನ್ನ, ಮಗನ ಕೈಗೆ ಖಡ್ಗವನ್ನ ಕೊಟ್ಟು ಪ್ರತಿರೋಧ ಹಿಂಸೆಯಲ್ಲ ಅಂತಾನೆ. ಇಷ್ಟರಲ್ಲಾಗಲೇ ರತ್ನವೇಲುವಿಗೆ ಪರಿಸ್ಥಿತಿ ತನ್ನ ಕೈಯಲ್ಲಿ ಇಲ್ಲ ಎಂಬುದು ಅರಿವಾಗಿ ಮಾಮಣ್ಣನನ್ನ ರಾಜಕೀಯವಾಗಿ ಕಟ್ಟಿಹಾಕಲು ಕುತಂತ್ರಗಳನ್ನ ರೂಪಿಸ್ತಾನೆ. ಮುಂಬೈ ಕ್ಷೇತ್ರದಿಂದ ಸ್ಪರ್ಧಿಸಿದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲಿಸಲು ಯಾವ್ಯಾವ ಕುತಂತ್ರಗಳನ್ನ ಎಣೆಯಲಾಗಿತ್ತೋ ತೇಟ್ ಅಂತಹದ್ದೇ ಕುತಂತ್ರಗಳನ್ನ ರತ್ನವೇಲು ನೀಟಾಗಿ ಹೆಣೆದು ಮಾಮಣ್ಣನ ಒಳಗಿನ ಸಿದ್ಧನಾಕನನ್ನ ಕುಗ್ಗಿಸಲು ಯತ್ನಿಸ್ತಾನೆ. ಆದ್ರೆ ಮಾಮಣ್ಣನೊಳಗೆ ಸಿದ್ಧನಾಕನ ಶಕ್ತಿಯ ಜೊತೆಗೆ ಬುದ್ಧನ ಜ್ಞಾನವೂ ಇದ್ದ ಕಾರಣ ಚುನಾವಣೆಯನ್ನ ಗೆದ್ದು ಬಿಡ್ತಾನೆ. ಇಲ್ಲಿ ಯಾರು ಗೆಲ್ತಾರೆ ಎಂಬುದು ಮುಖ್ಯ ಅಲ್ಲ, ಯಾರು ಭಯಪಟ್ರು ಎಂಬುದು ಮುಖ್ಯ ಅಂತ ಮಾಮಣ್ಣನ ಮಗ ವೀರ ಹೇಳಿದ್ದು ಇಲ್ಲಿ ಮುಖ್ಯವಾಗುತ್ತೆ. ಕುತಂತ್ರಕ್ಕೆ ಬಲಿಯಾದ ತನ್ನದೇ ಸಹಾಯಕರ ಎದುರು ಚುನಾವಣೆಯಲ್ಲಿ ಬಾಬಾ ಸಾಹೇಬರು ಸೋತ್ರು, ಅವರ ಶಕ್ತಿ ಹರಿತಿದ್ದ ಜನ ಗೆಲ್ಲಿಸ್ಕೊಂಡ್ರಲ್ಲ, ಅದೇ ರೀತಿ Maamannan ಗೆದ್ದು ತನ್ನನ್ನು ನಿಲ್ಲಿಸಿಕೊಂಡೇ ಮಾತನಾಡಿದ ಜನರ ಚುನಾಯಿತ ಪ್ರತಿನಿಧಿಗಳ ಬಾಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಅಂತ ಕರೆಸಿಕೊಳ್ಳುವ ಪದವಿಗೆ ಹೇರ್ತಾನೆ. ಸಂವಿಧಾನಕ್ಕಿರುವ ಶಕ್ತಿ, ವಿದ್ಯೆಯೊಳಗೆ ಸೂಕ್ತವಾಗಿ ಹರಿಯುವ ಹರಿವು, ಅಧಿಕಾರ ರಾಜಕಾರಣಕ್ಕಿರುವಂತಹ ಅಗಾಧತೆಯನ್ನ Maamannan ಮೂಲಕ Mari Selvaraj ನಿರೂಪಿಸಿದ್ದಾರೆ. ವಡಿವೇಲು ನಟರಾಜನ್ ಎಂಬ ನಟನನ್ನ ಕೇವಲ ಕಾಮಿಡಿ ಪಾತ್ರಗಳಿಗಷ್ಟೇ ಸೀಮಿತಗೊಳಿಸಿ ಅವರ ಪ್ರತಿಭೆಯನ್ನ ಕಾಮಿಡಿಗಷ್ಟೇ ಸೀಮಿತಗೊಳಿಸಿದಂತಹ ಮಣಿರತ್ನಂ, ಶಂಕರ್, ಭಾರತೀ ರಾಜ ಮುಂತಾದ ನಿರ್ದೇಶಕರು ಪಾಪ ಪ್ರಜ್ಞೆಯಿಂದ ನರಳಿ ಪಾಠ ಕಲಿಯಬೇಕಾದ ಚಿತ್ರವನ್ನ ಕಣ್ತುಂಬಿಕೊಳ್ಳಬೇಕಾಗಿದೆ. ಫಸ್ಟ್ ಹಾಫ್ ಚುರುಕಾಗಿಯೂ ಸೆಕೆಂಡ್ ಹಾಫ್ ತುಸು ಬೋರ್ ಆಗಿಯೂ ಚಿತ್ರಿಸುವುದು ಈಗಿನ ಟ್ರೆಂಡ್.
ಅದನ್ನೂ ಕೂಡ ಸಹಿಸಿಕೊಳ್ಳುವಂತೆ ಚಿತ್ರಕಥೆಯನ್ನ ಹೆಣೆಯಲಾಗಿದೆ. ಇಡೀ ಚಿತ್ರವನ್ನ ವಡಿವೇಲು ಆವರಿಸಿಕೊಂಡಿದ್ದಾರೆ. Fahadh Faasil ನಟನೆ ಬೇರೊಂದು ರೀತಿಯಲ್ಲಿ ಆವರಿಸಿಕೊಳ್ಳುತ್ತೆ. ಈತ ನಿಜಕ್ಕೂ ಮಲಯಾಳಿಯ ಎಂಬ ಅನುಮಾನ ಕೂಡ ಮೂಡುತ್ತೆ. ಇನ್ನುಳಿದ ಬೇರ್ಯಾವ ಪಾತ್ರಗಳ ಪೋಷಣೆಗೆ ನಿರ್ದೇಶಕರು ಅಷ್ಟೊಂದು ತಲೆ ಕೆಡಿಸಿಕೊಂಡಂತೆ ಕಾಣಿಸ್ಲಿಲ್ಲ. Maamannan ನ ಮಗನ ಪಾತ್ರಧಾರಿ ಉದಯನಿಧಿ ಮಾರನ್ ನಟನೆ ಬಿಟ್ಟು ತನಗೆ ಸಿಕ್ಕಿರುವ ಮಂತ್ರಿ ಪದವಿಯನ್ನ ನಿಭಾಯಿಸಬೇಕು. ಎ ಆರ್ ರೆಹಮಾನ್ ಅವರ ಬಗ್ಗೆ ಮತ್ತೆ ಅವರ ಸಂಗೀತ ಬಗ್ಗೆ ಹೇಳುವುದೇ ಬೇಡ. ಅವರು ಭಾರತೀಯ ಚಿತ್ರರಂಗಕ್ಕೆ ದಕ್ಕಿದಂತಹ ವಿಶೇಷ ಕೊಡುಗೆ ಅಂತಾನೆ ಹೇಳ್ಬೋದು. ಬುದ್ಧನ ಅರಿವನ್ನು, ಸಿದ್ಧನಾಕನ ಶಕ್ತಿಯನ್ನ, ಬಾಬಾ ಸಾಹೇಬರ ರಾಜಕೀಯ ಮತ್ತು ಸಾಮಾಜಿಕ ಜ್ಞಾನವನ್ನ ಅತ್ಯಂತ ಸಮರ್ಥವಾಗಿ Maamannan ಕಟ್ಟಿಕೊಡುತ್ತೆ. ಇಂತಹ ಚಿತ್ರಗಳು ಮಾತ್ರವೇ ಭಾರತದ ನಿಜಸ್ಥಿತಿಗೆ ಕನ್ನಡಿಯಾಗಬಲ್ಲದು. ಇದು ಕೇವಲ Tamil cinema ಅಲ್ಲ, ಈ ನೆಲದ ನೊಂದು ರಕ್ತ ಬಸಿದು ನಾಡು ಕಟ್ಟಿದವರ ಕತೆ.